ಮಗ, ಯಾಕಪ್ಪ ಯಾಕೆ ಹೆಂಗೆ ಕುಂತಿದ್ದಿಲ್ಲಿ? ಆಲೆ ಇಷ್ಟೊತ್ತಾಗದೆ ಮನೆಗೂ ಬರ್ದನೆಯ ಹೆಂಗೆ ಕುಂತಿದ್ಯಲ್ಲ? ಅಯ್ಯೋ, ಇನ್ನೇನಪ್ಪ ಮಾಡನೆ, ಇನ್ನೇನು ಮಾಡನೆ ಹೇಳು. ಭಾಳ ಬೇಜಾರಾಗೋಯ್ತು ಕಣಪ್ಪ ನನಗಂತೂ. ನಾನು ಎಷ್ಟು ಹೇಳಿದ್ರು ಕೇಳ್ದನೆಯ. ಹೂವು ಮಾಡಿದ ಆಟದಿಂದ ಇವತ್ತು ಆ ಹೆಣ್ಣಿನ ಜೀವನ ಹಾಳಾಯ್ತಲ್ಲ ಅನ್ನೋದು ಅದೇ ಒಂದು ಯತ್ನಾಗ ಹೋಗೋದೆ ಕಣಪ್ಪ ನನಗೆ. ಸುಮ್ಮನೆ ಕುತ್ಕಲ್ಲ ನೀನು. ಅವಳು ಸಾಮಾನ್ಯ ತೊಳಕತ್ತೆ. ಅವಳು ಹೇಳಲ್ಲ ನಮ್ಮ ಅಣ್ಣ ಉಪ್ಪು ಕಾಯ್ತೀನಿ ಅಂತ. ಅವ್ವ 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 ಹೇಳ್ದಂಗೆ ಕುಣಿತೀನಿ ಅಂತ ಕುಣಿದ್ಲು. ಈಗ ಅನ್ಬೋಸ್ಲಿ ಬಿಡು, ತಲೆ ಕೆಡ್ಸ್ಕೊಂಡು ನೀನು. ಹಂಗಂದರಪ್ಪ ಜನಗಳು ಜನಗಳು ಯಾವ್ಯಾವ ಥರದಲ್ಲಿ ಮಾತಾಡ್ಕೊತವ್ರೆ ಗೊತ್ತಾ? ಏನು ದೊಡ್ಡ ಶ್ರೀಮಂತರು ಮಾಡ್ತೀವಿ ಅಂದ್ಬಿಟ್ಟು ದೂರಕ್ಕೆ ಮಾಡ್ತೀವಿ, ಶ್ರೀಮಂತರು ಮಾಡ್ತೀವಿ, ಹಂಗೆ ಹಿಂಗೆ ಅಂದ್ಬಿಟ್ಟು ಮಾಡಿದ್ರು. ಈಗ ನೋಡಿದ್ರೆ ಇನ್ನು ಕರ್ನಾಟಕದಿಂದ ಮುಂದಾಗೆ ಬಂದು ಕುಂತವಳೆ ಹಂಗೆ ಹಿಂಗೆ ಅನ್ಕೊಂಡು ಜನಗಳು ನಮ್ಗೆ ಆಗ್ದದವರೆಲ್ಲ ಮಾತಾಡ್ತಾ ಕುಂತಾರಲ್ಲ. ನನಗೆ ಎಷ್ಟಪ್ಪ ಬೇಜಾರಾಕಿಲ್ಲ. ಇರಳೊಬ್ಳು ತಂಗೆ ನೇರ ಮಾಡೋಕ್ಕಾಗಲಿಲ್ಲ ಈ ಬಡ್ಡೆದನ್ಗೆ ಅಂತ ಆಡ್ಕೊಳಕ್ಕಿಲ್ವಪ್ಪ ಜನಗಳು. ಅವ್ವ ನಮ್ಮ ಮಾತು ಕೇಳ್ದನೆಯ ಯಾವ ಥರ ಮಾಡ್ಬಿಟ್ಲು. ಅಯ್ಯಪ್ಪ, ನೆನ್ಸ್ಕೊಂಡ್ರೆ ಹತ್ತಿ ಬೇಯ್ತದ ನನಗೆ ಗೊತ್ತಾ? ಅವನಿಂದ ನಂಗೆ ನೆಮ್ಮದಿಲ್ದಂಗೆ ಆಯ್ತು ಕಣಪ್ಪ ಇವತ್ತು. ಎಷ್ಟು ಬೇಜಾರಾಯ್ತದೆ ಗೊತ್ತಪ್ಪ, ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅವಳು ಆಡಿರೋ ಆಟಗಳ ನೆನ್ಸ್ಕೊಂಡ್ರೆ ನನಗೆ ಒಸಿ ಕೋಪ ತಕ್ಕಿಲ್ಲ ಉನ್ಮೇಲೆ. ಏನು ಮಾಡಿಯೇ, ಸುಮ್ಮನೆ ತಡ್ಕೊಂಡು ಸುಮ್ಕಿವ್ನಿ. ಓ ಮಗ, ಹೇಳ್ತೀನಿ ಕೇಳು. ಜನಗಳು ಎಲ್ಲದಕ್ಕೂ ಮಾತಾಡ್ತಾರೆ, ಯಾವ್ದಕ್ಕೂ ಮಾತಾಡೋಕ್ಕಿಲ್ಲ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಈಗ ನೀನೇನೋ ಅದ್ಗೆ ಟೋಲಿ ಅಂತ ಮಾಡಿಲ್ಲಪ್ಪ, ಒಳ್ಳೇದಕ್ಕೆ ಮಾಡಿದೀಯೆ ಸರಿಯಾ? ತಲೆ ಕೆಡ್ಸ್ಕೊಬೇಡ. ಏನೋ ಅವಳ ಹಣೆ ಬರಿದ್ದಂಗೆ ಆಯಿತು, ಮುಂದೆ ಏನಾಗಬೇಕು ಅದು ನೋಡು. ಹಿಂದೆ ಆಗೋಗಿರೋದ್ರ ಬಗ್ಗೆ ಮಾತಾಡಬೇಡ. ಸದ್ಯಕ್ಕೆ ಏನಾರೇ ಆಗ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಆದ್ಮೇಲೆ ಬಿಟ್ಟು ಹೋಗಿರಿ ಎಲ್ಲ ಗತಿ. ಸದ್ಯಕ್ಕೆ ಏನೋ ಇಲ್ದಾನೆ ಬಿಟ್ಟು ಹೋಗಿರೋದು ಒಳ್ಳೇದಾಯ್ತು ಬಿಡು. ಈಶ ಗಂಟ್ಲು ನಿಮ್ಮ ಅವ್ನಿಗೂ ನನಗೂ ಅದೇ ಜಗಳ ಆಯಿತು. ಜಾಸ್ತಿ ಸರಿಯಾಗಿ ಒದ್ದಿನೇ ಬಡ್ಡಿಗೆ ಅದ್ರದ್ರ ಮುಂಡೆಯಿಂದ ಇಷ್ಟೆಲ್ಲ ಆಯ್ತಲ್ಲ ಅಂದ್ಬಿಟ್ಟು ನನಗೆ ಎಷ್ಟು ಕೋಪ ತಕ್ಕಿಲ್ಲ. ಯಾಕಪ್ಪ ಉನ್ ಬೇರೆ ಯಾಕೆ ಹೊಡೆಯಕ್ಕೆ ಹೋಗಿದೆ? ನೀನೊಳ ಸರಿ ಬಿಡು. ಮನೇಲಿ ಈಗಲೇ ನೆಮ್ಮದಿಲ್ದಂಗೆ ಆಗದೆ ಇನ್ನೂ ನೆಮ್ಮದಿಲ್ದಂಗೆ ಮಾಡಕ್ಕೆ ನಿನ್ಗೆ ಆಡೋದು ಹಂಗಲ್ಲಕಲ. ಮತ್ತೆ ಏನಂತ ಗೊತ್ತಾ? ನಿನ್ನ ಮಗ ನಕಲಿ ಒಡವೆ ಕೊಟ್ಟ ಅಕಸ್ಮಾತು ಮದುವೆ ಮಾಡ್ಕೊಂಡು ಹೊಂಟೋಗ್ಬಿಟ್ಟು ಒಳ್ಳೆಯರೇ ಆಗಿದ್ರೆ ನನ್ನ ಮಗಳು ಬಾಳ ಆಯ್ತಿತ್ತಿಲ್ವಾ? ಹಂಗೆ ಹಿಂಗೆ ಅಂತ ಕೂತಾಳಲ್ಲ. ಮುಂಡೆಗೆ ಏನು ಬಂದಿರೋದು ಕೇಳು. ಏನು ಒತ್ಕೊಂಡು ಹೋದ್ರು ಹೆಂಗೋ ನಕಲಿ ಒಡವೆ ಒತ್ಕೊಂಡು ಹೋದ್ರು, ಸದ್ಯಕ್ಕೆ ಒಳ್ಳೆ ಕೊಡ್ನಿವಲ್ಲ ಅದೇ ಸರಿ ಅಂತ ಅಂತಾರೆ ಇವಳು. ನನ್ನ ಮಗಳು ಬಾಳೆ ಏನಾಗದು, ನಿನ್ನ ಮಗ ಹಿಂಗೆ ಕೊಟ್ಟಾನಲ್ಲ ಅಂತ ಕೂತಾಳೆ. ಸರಿ ಬಿಡಪ್ಪ, ನೋಡಪ್ಪ ಹಿಂಗೆ ಕಣಪ್ಪ. ಈಗ ಒತ್ಕೊಂಡು ಹೋಗ್ಬೇಕಾಗಿತ್ತು. ಅವ್ರು ಒತ್ಕೊಂಡು ಹೋಗೋದು ಹೋದ್ರು ಚಿನ್ನದವನೇ ಒತ್ಕೊಂಡು ಹೋಗ್ಬೇಕಾಗಿತ್ತು. ಅವ್ವ ಯಾವ ಬುದ್ಧಿ ಕಲ್ತಿದ್ದಾಳು ಅವ್ವ. ಏನು ಮುನ್ಸೂರು ಕುಲ ಅಲ್ವಾ, ಏನು ಗೊತ್ತಾಯ್ಕಿಲ್ವಾ? ಅಯ್ಯಪ್ಪ, ಏನಾರು ಮಾಡ್ಕೊಳ್ಳಿ ಕಣಪ್ಪ. ನಮ್ಗಂತೂ ಇದೇ ಹಿಂಸೆನೇ ಬೇಡ. ನನ್ನ ಮಾತ ಕೇಳಲಿಲ್ಲ ಅವತ್ತು. ಅವೋ ಬೇಡ ಕಣ, ನೋಡ್ರೆ ಗೊತ್ತಾಯ್ಕಿಲ್ವಾ? ಪಕ್ಕದ ಮನೆಯವ್ರನ್ನ ಕರ್ಕೊಂಡು ಕರ್ಕೊಂಡು ಬರ್ತಾನಲ್ಲ ಹಿಂಗೆ ಎರ್ತಿ ಕಟ್ಕೊ ಬರಂಗೆ. ನನಗೆ ಅವತ್ತೇನು ಮನೆ ಇತ್ತು ಅಪ್ಪ. ಏನು ಮಾತಾಡಿದ್ರು ಅವಳನ್ನ ಕೇಳ್ಕೊಂಡು ಕೇಳ್ಕೊಂಡು ಮಾತಾಡ್ತಿದ್ದ ಕಣಪ್ಪ. ಈಗ ಪಕ್ಕದ ಮನೆಯವ್ರಿಗೆ ಅಷ್ಟು ಮಾಡ್ಕೊ ಸಾದ್ರ ಕೊಟ್ಟಾರ ಕೊಡ್ತೀವಿ ಅಂದ್ಬಿಟ್ಟು ಅದ್ರಲ್ಲೇ ಗೊತ್ತಾಯ್ಕಿಲ್ವಾ? ಏನು ದಡ್ಡ ನಾನು? ಅವನಿಗೆ ಬಡ್ಕಡೆ ನಾನು ಬೇಡ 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 ಅಂತ ನನ್ನ ಮಾತ ಕೇಳಲಿಲ್ಲ. ಏನಾರು ಮಾಡ್ಕೊಳ್ಳಿ ಬಿಟ್ಟ, ನಮ್ಗೆ ಏನ್ಲ ಏನು, ಸುಮ್ಮನಿರು. ಸುಮ್ಮನೆ ಮಾತಾಡಿ ಏನು ಉಪಯೋಗ ಇಲ್ಲ, ಸುಮ್ಮನಿರ್ಲ ಮಗ. ಸುಮ್ಮನೆ ಮಾತಾಡಿ ಯಾಕೆ ಇದು ಮಾಡ್ಕೊಂಡು ಬಿಡಪ್ಪ, ಬಿಡ್ಲ. ಅವಳಿಗೆ ಎಷ್ಟು ಮಾಡಿದ್ರು ಅಷ್ಟೇ, ನಾಯಿಗೆ ಮಾಡಿ ನಾತ ಕೊಡ್ದಂಗೆ. ನೀನು ಮಾಡಿದ್ರು ಮಾಡಿದ್ರು ಅನ್ನಕ್ಕಿಲ್ಲ. ನೀನು ಅವೆಲ್ಲ ತಲೆಗೆ ಹಚ್ಕೊಬೇಡ ಮಗ. ಈಗ ನೀನೇನು ನೀನು ಮಾಡ್ಬೇಕಾದ ಕರ್ತವ್ಯ ನೀನು ಮಾಡಿದೀಯ ಸರಿಯಾ? ನಿಂತ್ಕೊ ಮದುವೆ ಮಾಡ್ಬೇಕಾಯ್ತು, ಮಾಡಿದಿ. ಗಂಡ ಅವಳೇ ನೋಡ್ಕೊಂಡಿದ್ದು. ನಾನು ಅವತ್ತೇ ಹೇಳ್ದೆ ಅಲ್ಲಿದ್ದಾಗಲೇ, ಗಂಡು ಮನೆ ನೋಡಕ್ ಹೋದ್ವಲ್ಲ ಅವತ್ತೇ ಹೇಳ್ದೆ. ನಾವು ಹೋಗಿ ಕದ ತಟ್ಟಿದ್ರೆ ಅವಳು ತಗದ್ಲು. ನ್ಯಾರ ಮನೇಲಿ ಯಾಕೆ ಇಲ್ಲಿದ್ದಳು, ಬಾ ಹೋಗಿ ಅಕ್ಕಪಕ್ಕದಲ್ಲಿ ವಿಚಾರಿಸದಂದಿದ್ಕೆ.
ಹ್ಞೂ, ನೀನು ಕಿತ್ತಾಕಕ್ಕೆ ನಿಂತಿದ್ದಿ. ನನ್ನ ಮಗಳಿಗೆ ಮದುವೆ ಮಾಡ್ಬಿಡ್ತಾರೆ ಇಲ್ಲಿಗೆ ಸಿಟಿಗೆ ಅಂದ್ಬಿಟ್ಟು ಹೊಟ್ಟೆ ಊರಿಗೆ ಅಂತೀಯೆ. ನಿನ್ನ ಮಗನಿಗೆ ಖರ್ಚಾಯ್ತದೆ, ಆಮೇಲೆ ಜಾಸ್ತಿ ವರದಕ್ಷಿಣೆ ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಕಿತ್ತಾಕಕ್ಕೆ ನೀನು ಹಂಗೆ ಆಡ್ತೀಯೆ. ನೀನು ಹೇಳೋದು ಬೇಡ, ಕೇಳೋದು ಬೇಡ, ಬಾ ಅಂತ ಬೊಗಳ್ಬಿಟ್ಟು ಈಗಂತವಳೆ. ನೀನು ವಿಚಾರಿಸ್ಬೇಕಾಗಿತ್ತು. ನಾನು ಸಾವಿರ ಹೇಳೋನು, ನಿನಗೆ ಯಾರಿತ್ತಿಲ್ವಾ? ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ಕೇಳು ಅಂತ ಹೇಳಿತ್ತ ನಿನಗೆ? ಹೋಗಿ ನಿನಗೆ ನಿನ್ನ ಮಗಳು ಬೇಕಾಗಿತ್ತಿಲ್ವಾ? ವಿಚಾರಿಸ್ಬೇಕಾಗಿತ್ತು ಅಂತ ಕುಂತಾಳಲ್ಲ. ಏನು ಹೇಳ್ಬೇಕು ಹೇಳು ಮುಂಡೆಗೆ? ಅದ್ರದ್ರ ಮುಂಡೆಗೆ ಏನು ಹೇಳ್ಬೇಕು? ಇವತ್ತು ನಮ್ಮ ಕುಟುಂಬ ಅಂಡಾಟಾಡ್ಕೊಂಡು ಇವತ್ತು ಹೆಣ್ಣು ಭಾಳ ಹಾಳು ಮಾಡಿ ಕುಣ್ಸೋಳಲ್ಲ. ಇನ್ನೂ ಏನಾಗಬೇಕು ನಮ್ಮ ಮನೆ ಒಳಗೆ? ಇನ್ನೂ ಏನಾಗಬೇಕು ಅಂತ ಹಿಂಗೆ ಆಡೋಳು? ಏನು ಬುದ್ಧಿ ಇಲ್ವಾ? ಆಗಿದಾಯ್ತು, ಏನು ಮಾಡ್ಬೇಕು ಮುಂದೆ ಅಂತ ನೋಡ್ತಾ ಇಲ್ಲ. ನಿನ್ನ ಮಗ ನಕಲಿ ಒಡವೆ ಕೊಟ್ಟ, ಹಂಗಾರೆ ಬೇರೆಯವ್ರಿಗಾಗಿದ್ರೆ ಹಂಗೆ ಕೊಡೋನು ಅಂತ ಕುಂತೋಳಲ್ಲ. ದಡ್ಡಿಗೆ ಬುದ್ಧಿವಂತೆಯೋ. ಈಗ ಓದ್ಕೊಂಡು ಹೋಗೋರು ನಿಜವಾದ ಚಿನ್ನದ ಒಡವೆ ಓದ್ಕೊಂಡು ಹೋಗಿದ್ರೆ ನಮ್ಮ ಗ್ಲಾಸ್ ಆಯ್ತಿತ್ತಿಲ್ವಾ? ನೀನು ಮಾಡೋದು ಮಾಡ್ತಾವ, ನೀನು ಸರಿಯಾಗಿ ಮಾಡಿದ್ದಿ ಮಗ. ಅವಳು ಏನಾರು ಹೇಳ್ಕೊಳ್ಳಿ, ನನಗೆ ಭಾಳ ಖುಷಿ ಆಯಿತು. ಏನಪ್ಪ ಅಷ್ಟೊಂದು ಒಡವೆ ಓದ್ಕೊಂಡು ಹೋಗಿದ್ರೆ ಏನು ಗತಿ? ಸದ್ಯಕ್ಕೆ ಹೆಂಗೋ ಬಿಡು, ಇಷ್ಟಕ್ಕಾಗಿದ್ದಕ್ಕೆ ಹೆಂಗೋ ಒಳ್ಳೇದಾಯ್ತು ಬುಡ್ಡ. ಈಗೇನು ಅವಳನ್ನೇನು ಗಂಡ ಹೆಂಡ್ತಿ ಅಂತ ಸಂಸಾರ ಮಾಡಿಲ್ಲ, ಏನಿಲ್ಲ, ಇಲ್ಲ ತಾಳಿ ಕಟ್ಟಿಲ್ಲ. ಕಾರ್ನಾರ ದಿವ್ಸ ತಾಳಿ ಕಟ್ಬೇಕಂತೆ ನೋಡಪ್ಪ ಅವ್ರ ಸಂಪ್ರದಾಯವ. ಆ ಬಡ್ಡಿ ಮಕ್ಕಳು ಅಲ್ಲೇ ಅರ್ಥ ಮಾಡ್ಕೊಳಕಾಯ್ಕಿವ ನಾವು. ನಾವು ದಡ್ಡ ಬಿದ್ದೋಗ್ಬಿಟ್ಟಕನ್ ಮಗ. ನಾವು ಹಿಡ್ಕೊಂಡು ಕೇಳ್ಬೇಕಾಯ್ತು, ಕತ್ತುಪಟ್ಟು ಹಿಡ್ಕೊಂಡು ಅವ್ನಿಗೆ ಯಾಕೆ ಕಟ್ಟಕ್ಕಿಲ್ಲ ಅಂತ ತಾಲಿಯ ನೀನು, ಎಲ್ಲಾರು ಕರ್ನಾಟಕ ದಿವಸ ಯಾರು ತಾಳಿ ಕಟ್ಟಾರ ಅಂದ್ರೆ ಅನ್ಕೊಂಡು ನಾವು ಹಿಡ್ಕೊಂಡು ನಿಂತಿದ್ರೆ ಅವತ್ತೇ ಬಾಯಿ ಬಿಡಿಸ್ಬೋದಾಯ್ತು, ಬಡ್ಡೆದನ್ಗೆ ಟೇಸನ್ ಕೊಡ್ಬೋದಾಗಿತ್ತು. ನಮಗೆ ಗೊತ್ತಾಗ್ಲಿಲ್ಲ ನಮಗೆ. ಇಲ್ಲಪ್ಪ, ನಾವೇನು ಉಸಿರು ಬಿಡಂಗಿತ್ತು ಅವು ಅಂತಾವು. ನಾವು ಏನಾದ್ರು ಮಾತಾಡಿದ್ರೆ ನಮ್ಮನ್ನ ಮಾತಾಡ್ಸ್ಕೊಡ್ತಿದ್ಲ ಅವ್ವ. ಹೇಳ್ತೀಯಲ್ಲ ನೀನು, ನಾವೇನು ಮಾತಾಡಂಗಿತ್ತು? ನಮ್ಮನ್ನೊಳೆ ಸತ್ರು ನೋಡಂಗೆ ನೋಡ್ತಾವಳೆ. ಇನ್ನೂ ಬಿಡ್ತಾ ಇಲ್ಲ ನೋಡು ನಾನು ದೂರಕ್ಕೆ, ನನ್ನ ದೂರದ ಇನ್ನೂ ಬಿಡ್ತಾ ಇಲ್ವಲ್ಲ, ನಾನು ಇನ್ನೇನು ಮಾಡನೆ? ನನಗೆ ಹಂಗಾರೆ ನನ್ನ ತಂಗಿ ಮದುವೆ ಮಾಡಬೇಕು ಮಟ್ಬೇಕು ಅನ್ನೋದು ನನಗೆ ಜವಾಬ್ದಾರಿ ಇಲ್ವಪ್ಪ? ಹೇಳ್ತೀಯಲ್ಲ ನೀನು, ತಲೆ ಕೆಟ್ಟೋದಂಗೆ ಆಗದಕ್ಕಂತ ಹೋಗು, ನನಗೆ ಆಯ್ಕಿಲ್ಲ ಕಣ. ನಾನು ಕೇಳೋದ ವಿಚಾರಿಸೋದಂತಾನೆ ಅಪ್ಪ ನನಗೆ ಮನಸ್ಸಲ್ಲಿ ಕೊರಿತಿತ್ತು. ಯಾರೇ ಇಲ್ಲ ಹಿಂದಿಲ್ಲ ಮುಂದಿಲ್ಲ ಅಂದಾಗಲೇ, ಅವ್ರ ಅವ್ವ ಅಪ್ಪ ಇಲ್ಲ ಅಂದಾಗಲೇ ನನಗೆ ಅನುಮಾನ ಶುರುವಾಯಿತು. ಅಯ್ಯೋ ಬೇಡ ಅಂತ ಯಾಕೆ ಮಾಡಬೇಕು ನಾವು, ಬೇಡವೇ ಬೇಡ ಅನ್ಕೊಂಡೆ ನಾನು ಮನ್ಸಲ್ಲಿ ಇದ್ದಿದ್ದು. ಇವಳು ಕೇಳ್ಬೇಕಲ್ಲ, ಅತ್ತೆ ಮಾವನ ಕಾಟ ಇರಕ್ಕಿಲ್ಲ, ಮಾಡು ಮಾಡು ನನ್ನ ಮಗಳು ಚೆನ್ನಾಗಿರ್ತಾಳೆ ಅನ್ಕೊಂಡು ಕುಣಿದ್ಲಲ್ಲ. ನನಗೆ ನೀನು ಮಾಡ್ಕೊಳ್ಳಿ ಅಂತ ಮಾಡಿದೆ. ಇವತ್ತು ನೋಡಿದ್ರೆ ಹಿಂಗಾಯ್ತು. ನಿಜಕ್ಕೂ ಭಾಳ ಬೇಜಾರಾಯ್ತದೆ. ಏನಪ್ಪ ಹಿಂಗೆ ಚಂದಪ್ಪ ಹಿಂಗೆ ಜನಗಳು ಹುಸಿ ಆಡ್ಕೊಂಡಾರ ಏನೋ ಕಾಣಕತ್ ಹೋಗು. ಮನೆಗೆ ಬರೋಕೆ ನೆಮ್ಮದಿಲ್ಲ ನನಗೆ, ನಿಮ್ಮ ಮನ್ಸಿಲ್ಲ ಕಣಪ್ಪ, ಭಾಳ ಬೇಜಾರಾದಂಗೆ ಆಗದೆ. ಓಲಾ ಹೋಗ್ಬಿಟ್ಟು ಬರೋಗ ಮತ್ತೆ ನಿಮ್ಮ ಅತ್ತೆ ಮನೆಗಾರಿಯ ಒಂದು 2 ದಿವಸ ಇದ್ಬಿಟ್ಟು ಒಂಚೂರು ಬೇಜಾರು ಕಳ್ದಂಗೆ ಆಯ್ತದೆ. ಸುಮ್ಮನೆ ಇವಳು ವಟ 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 ಅಂತ ಏನೇನೋ ಮಾತಾಡೋದು, ನಿನಗೂ ಬೇಜಾರು ಮಾಡ್ಕೊಳ್ಳೋದು ಯಾಕೆ? ಓಟ್ ಬರೋಗು. ಅದಕ್ಕೂ ಕುಣಿಲ್ಲ, ಇಲ್ಲಿ ನಾವು ಕಷ್ಟಪಟ್ಕೊಂಡು ಸಾಯ್ತಾವಿ, ಎರ್ತಿ ಮನೆಗೆ ಹೋಗೋನೆ ಹಂಗೆ ಹಿಂಗೆ ಅಂತ ಅದಕ್ಕೂ ಕುಣಿತಾಳು. ಸುಮ್ಕಿರ್ ನೀನು ಎರ್ತಿ ಬೇಡಕತೆ. ಏನಾರೇ ಅಲ್ಲಿ ನನಗಂತೂ ಮನೆಗೆ ಬರೋಕೆ ನೆಮ್ಮದಿಲ್ಲ ಕಣಪ್ಪ ನನಗೆ. ಇಲ್ಲೇ ಇರ್ತೀನಿ ಬಿಡು ಅಲ್ತವೆ. ಓಲಾ ಇಲ್ಲೇ ಯತ್ನೆ ಮಾಡ್ಕೊಂಡು ಕೂತ್ಕೊಳ್ವೆ, ಬುದ್ಧಿ ಇಲ್ಲದ ನಂಗೆ ಆಡ್ಬೇಡ. ಓಲಾ ಅದೇನು ನೋಡಲ್ಲ, ಓಲಾ ಓಟ್ ಬರೋಲ್ಲ. ಅವೆಣ್ಣು ನೋಡ್ಕೊಂಡು ನೀನು ಎರ್ತಿ ನೋಡ್ಕೊಂಡು ಒಂದು 2 ದಿವಸ ಕಾಲ ಕಳ್ಕೊ ಬರೋಗು ಹೋಗು. ಜಾಗ ಬದಲಾವಣೆ ಆದರೆ ಒಂಚೂರು ನೆಮ್ಮದಿ ಸಿಗ್ತದೆ. ಏನಾರು ಮುಂದೆ ಏನಾರು ದಾರಿ ದೇವ್ರು ಹೆಂಗೆ ದಾರಿ ತೋರ್ತದೆ ಹಂಗೆ ಹೋಗೋಕ್ಕಾಯ್ತದೆ. ಇನ್ನೇನು ನಾವೇನು ನಾವು ಕೈಯಾರ ಮಾಡಬೇಕು ಅಂತ ಮಾಡಿದವ, ಅವಳ ಹಣೆ ಬರೀತು ಆಯಿತು. ಏನೋ ದೊಡ್ಡ ಅನಾಹುತ ಆಗೋದ್ರಲ್ಲಿ ತಪ್ಪೋಯ್ತು, ಅದಕ್ಕೆ ಖುಷಿ ಪಡೋದ, ತಲೆ ಕೆಡ್ಸ್ಕೊಬೇಡ ಹೋಗು. ಏನೋ ದೇವ್ರ ದಾರಿ ತೋರ್ತಾನೆ, ಹೋಗ್ಬಿಟ್ಟು ಬರೋಗಪ್ಪ. ನೀನು ಯತ್ನೆ ಮಾಡ್ಕೊಂಡು ಕೂತ್ಕೊಬೇಡ ಓಲಾ. ನೀನು ಮನೇಲಿ ಹಿಂಗೆ ನೀನು ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಚಂದವಲ್ಲ ಹಿಂಗೆ. ನೀನೇ ಎಲ್ಲರಿಗೂ ಧೈರ್ಯ ಹೇಳ್ಬೇಕಾದ್ರೆ ನೀನು ನೀನೇ ಹಿಂಗೆ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಾಗ ಮೂಲೆಯಲ್ಲಿ ನಮ್ಗೆ ಧೈರ್ಯ ಕೊಡೋರು ಯಾರಿದ್ದರು? ನಮ್ಗೆ ಎಷ್ಟೆಲ್ಲ ಬೇಜಾರಾಕಿಲ್ಲ. ಹೋಗಪ್ಪ ಹೋಗು, ಓಟ್ ಬರೋಗು. ಯಾಕೆ ತಲೆ ಕೆಡ್ಸ್ಕೊಂಡು? ಎಷ್ಟು ಮಾಡಿದ್ರು ಅಷ್ಟೇ ಮಗ, ಎಷ್ಟು ಇದು ಮಾಡಿದ್ರು ಅಷ್ಟೇ, ಯಾನೆಲ್ಲ ಏನು ಬರ್ದಿರ್ತದೋ ಅದೇ ಆಗೋದು. ಸುಮ್ಮನೆ ಯಾಕೆ ಮಾತು? ಓಟು ಒಂದು 4 ದಿವಸ ಇದ್ಬಿಟ್ಟು ಬರೋಗು. ಹ್ಞೂ, ನಿನ್ನ ಬಾಮೈದ್ನು ಇರ್ತಾನೆ, ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ನೀನು ಇರ್ತಿ ಕೊಟ್ಟು ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಇದ್ಬಿಟ್ಟು ಬರೋಗೀಗ ನೀನು. ಹೋಲ ಮಗ.
ಸರಿ ಕಣಪ್ಪ, ಆಯಿತು. ನೀನು ಬಾ ಹೋಗದ. ಹ್ಞೂ, ಏನು ಮಾಡೋಕ್ಕೆ ಹೋಗು, ನಾನು ಬೇರೆ ಏನು ಮಾಡೋಕ್ಕೆ ಹೋಗ್ಬಿಟ್ಟು ಬರೋಗೋದು 2 ದಿವಸ ಇದ್ಬಿಟ್ಟು ಇಲ್ಲಿ ಸುಮ್ಮನೆ ನಿನಗೆ ಯತ್ನೆ ಮಾಡ್ಕೊಂಡು ಕೂತ್ಕತಿಯೇ. ಬರೋಗು ನೋಡೋದ ಭಗವಂತ ಹೆಂಗೆ ದಾರಿ ತೋರ್ತಾನಂಗೆ ಆಲತೆ. ಏನೋ ನಾವು ಒಂದು ಒಳ್ಳೇದು ಮಾಡಬೇಕು ಅಂತಾನೆ ಮಾಡ್ದು. ಏನೋ ಒಂದೆಲ್ಲೋ ಒಂದು ಒಳ್ಳೆ ಗುಣ ಇರೋದಕ್ಕೆ, ಒಳ್ಳೆತನ ಇರೋದಕ್ಕೆ ನಿನ್ನಲ್ಲಿ ಆ ಭಗವಂತ ನಿನಗೆ ಒಳ್ಳೆ ಮನ್ಸು ಕೊಟ್ಟು, ಯಾಕೋ ಜ್ಞಾನ ಕೊಟ್ಟು ನೀನು ನಕಲಿ ಒಡವೆ ಕೊಟ್ಟಿದ್ದಿ. ಆ ಬಡ್ಡಿ ಮಕ್ಕಳು ಅವನೇ ನಕಲಿ ಒಡವೆನೇ ಒರಿಜಿನಲ್ ಒಡವೆ ಅಂದ್ಕೊಂಡು ಓದ್ಕೊಂಡು ಓಟ್ ಹಾಕಿತ್ತಾರಲ್ಲ ಬಡ್ಡಿ ಮಕ್ಕಳು. ಸಿಕ್ಕಿಲ್ಲ ಊಳ್ಗೇನಾರ ಮೆಟ್ಕಿಟ್ರೆ ಕೂದ್ಬಿಟ್ಟು ಹೊಟ್ಟೋಗಿರಿ ಏನೋ ಗತಿ, ಅದೇ ಎದುರ್ಕಾಯ್ತಾರದು ನನಗೆ. ಉಫ್ ಕಣಪ್ಪೋ, ನಾನು ಅದನ್ನೇ ಯತ್ನೆ ಮಾಡಿದೆ. ಏನಾರು ಹಂಗೆ ಆಗೋಗಿದ್ರೆ ಏನು ಗತಿ? ಸದ್ಯಕ್ಕೆ ಹೆಂಗೋ ಇವಳನ್ನ ಜೀವಂತವಾಗಿ ಬಿಟ್ಬಿಟ್ಟು ಹೋಗೋರಲ್ಲ, ಅದೇ ನಮ್ಮ ಅದೃಷ್ಟ ಅನ್ಕೋಬೇಕು ಅಷ್ಟೇ. ಈಗ ಏನೋ ಬಿಡು, ಏನೋ ದೊಡ್ಡದಾಗ ಗಂಡ ಹತ್ರ ಚಿಕ್ಕದಾಗಿ ಹೋಯ್ತು ಅಂದ್ಕೊಂಡು ಸುಮ್ಮನೆ ಧೈರ್ಯ ತಂದ್ಕೊಂಡು ಇರಬೇಕು. ನನಗೂ ಯಾಕೋ ಬೇಜಾರಾಯ್ತದೆ ಮನೆಗೆ ಬರೋಕೆ, ಅವಳು ಮಕ ನೋಡೋಕ್ಕೆ. ಸಾಪು ಕೂತ್ಕೊತಾಳೆ, ಅದು ನೋಡ್ರೆ ನನಗೆ ಒಂಥರ ಆಯ್ತದೆ. ಒಂದು 2 ದಿವಸ ಇದ್ಬಿಟ್ಟು ಬರ್ತೀನಿ, ಬರಾಗ ನೋಡ್ತೀನಿ, ಬಂದ್ರೆ ಅವಳನ್ನು ಕರ್ಕೊ ಬರ್ತೀನಿ. ಬೇಡ ಬೇಡ, ಇರಲಿ ಸುಮ್ಕಿರು, ಇನ್ನೊಂದು ದಿವಸ ಅಲ್ಲೇ ಇರಲಿ. ಇವಳಿಗೆ ಈಗ ಆಲಯ ಉರಿ ಕಿತ್ಕೊಂಡದೆ ನಿಮ್ಮ ಅವ್ವನಿಗೆ. ಇನ್ನು ಇನ್ನೂ ಹೆಣ್ಣು ಬತ್ತು ಅಂದ್ರೆ ಇನ್ನೂ ಹಾರಾಡ್ತಾಳೆ ಹೆಣ್ಣಿನ ಮೇಲೆ. ಈಗ ಸದ್ಯಕ್ಕೆ ಏನು ಬೇಡ, ಅಲ್ಲೇ ಇರಲಿ ಸುಮ್ಕಿರು, ಅಲ್ಲೇ ಇರಲಿ. ಆರ್ಕೆ ನೋಡ್ಕೊ ಹೋಗಿ ನೋಡ್ಕೊ ಬಾ. ಬೇಕಾದ್ರೆ ಸಾಮಾನು ಸರಂಜಾಮು ತಗೊಂಡಾಗ ಹಾಕ್ಲಾ, ಬೇಡ ಅಂದ್ರಲ್ಲ. ಹ್ಞೂ, ತೆಗೆಸ್ಕೊಂಡಾರ ಅವರು, ತೆಗೆಸ್ಕೊಳಕಿಲ್ಲ ಕಣಪ್ಪ, ಒಪ್ಪಕ್ಕಿಲ್ಲ. ಏನಾರು ತಗೊಂಡೋದ್ರೆ ಯಾಕ್ತದ್ರಿ ಅಂತಾರೆ, ಅವ್ರಾಗ ತೆಗೆಸ್ಕೊಳಕಿಲ್ಲ ಸುಮ್ಕಿರು. ಹಂಗೆ ಬರೀ ಕಲ್ ಹೋದಾರಲ್ಲ, ಏನಾರು ತಗೊಂಡು ಹೋಗು. ಕೈ ಬಸ್ರಿ ಇರೋ ಮನೆಗೆ ಹಂಗೆ ಹೋದಾರ. ಆಮೇಲೆ ನಿನ್ನ ಬಾ ಮೇಲೆ ಇರ್ತೀಯ ಅವಳೆ, ಅವರೇ ತಿಂತಾರೆ. ತಿಂಡಿ ಗಿಂಡಿ ತಗೊಂಡೋಗಿ ಕೊಡೋಗು, ಹೋಗು. ದುಡ್ಡು ಬರೋಗು ಒಂದು 2 ದಿವಸ. ಸರಿ ಕಣಪ್ಪ, ಆಯಿತು, ಓಟ್ ಬರ್ತೀನಿ. ಒಂದು 2 ದಿವಸ ಇರ್ತೀನಿ, ಜಾಸ್ತಿ ಇರೋಕಿಲ್ಲ ಕತೆ, ಬಂದ್ಬಿಡ್ತೀನಿ. ನೀನು ತಲೆಗೆಡ್ಸ್ಕೊಂಡ್ರೆ ನೀನು ಊಟ ಮಾಡ್ಕೊಂಡು ಚೆನ್ನಾಗಿರು, ಇಲ್ಲಾಂದ್ರೆ ಬಾತಾಗೆ ಓಟ್ ಬರೋಕಾಯ್ತದೆ. ಬಪ್ಪ, ಇಬ್ರು ಹೋಗದ. ಇಲ್ಲಕತ್ ಹೋಗಪ್ಪ, ಓಟ್ ಬರೋಗು, ನಾನು ಇರ್ತೀನಿ ಇಲ್ಲಿ, ಹೋಗು ಹೋಗು, ನೀನು ತಲೆಗೆಡ್ಸ್ಕೊಬೇಡ, ಓಟ್ ಬರೋಗು. ಸರಿ ಆಯಿತು, ಕಾಸಿದಪ್ಪ ಖರ್ಚಿಗೆ? ಹ್ಞೂ, ಅದೇ ಕಣಪ್ಪ, ಅದೇ. ಬಪ್ಪ, ಅಲ್ಲಿ ಅಂಗಡಿ ತಾವು ಚೇಂಜ್ ಮುರ್ಸ್ಕೊಟ್ಟನು, ಮನೆ ಖರ್ಚು ಮಡಿಕಳಿವೆ. ಬೇಡಕತ್ ಹೋಗು, ಕಾಸು ಅದೇ ಕತೆ, ಹೋಗು ಹೋಗು, ಬೇಡ ಕಣ. ಏ ಬಾ, ಹೊಸ ಚೇಂಜ್ ಮುರ್ಸ್ಕೊಟ್ಟನು ಬಪ್ಪ. ಬ್ಯಾಡ ಅವ್ರು ಹೇಳಿದ ಮಾತೆ ಕೇಳುವಲ್ಲಿ ಎಲ್ಲ ಊರ ನಿನಗೂ ಅಲ್ಲಿ ಖರ್ಚಿರ್ತವೆ. ಅಯ್ಯೋ, ಇದ್ರ ಇರ್ತದೆ ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.